ನಾನು 15ನೇ ತಾರೀಕು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಬೆಳಗ್ಗೆ 10 ಗಂಟೆಗೆ ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆಯನ್ನು ಮಾಡಿ ಮೂರ್ತಿಗೆ, ಅಲ್ಲಿಂದ ಮೆರವಣಿಗೆಯಲ್ಲಿ ಆ ಊರಿನ ಮಧ್ಯದಿಂದ ಹೊರಟು ನಾವು ಅವತ್ತು ಮೆರವಣಿಗೆ ಮೂಲಕ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಹೋಗ್ತೇನೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಮತ್ತು ನಮ್ಮ ರಾಜ್ಯದ ಪ್ರಮುಖ ನಾಯಕರು, ನಮ್ಮ ಪಾರ್ಲಿಮೆಂಟ್ ಬೋರ್ಡ್ ಸದಸ್ಯರಾದಂಥ ಶ್ರೀ ಯಡಿಯೂರಪ್ಪನವರು ಅದರಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಕೆಲವು ಮುಖಂಡರು ಭಾಗವಹಿಸಲಿದ್ದಾರೆ. ಅದರ ವಿವರವನ್ನು, ಯಾಕಂದ್ರೆ ಆಲ್ ಆಫ್ ಎ ಸಡನ್ ನೀವು ಕರೆದ್ರೆ ಇವತ್ತು ಈಗ ಮಧ್ಯಾಹ್ನ ತನಕ ಎಲ್ಲ ಫೈನಲ್ ಆಗ್ತದೆ. ಅವೆಲ್ಲ ಮಾಹಿತಿಯನ್ನು ನಿಮಗೆ ನಾನು ಬಹುತೇಕವಾಗಿ ನಾಳಿನ ತನಕ ಒದಗಿಸ್ತೇನೆ. ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನೀವು ಎಲ್ಲ ಕೇಳಿದ್ದೀರಿ, Congress ಪಾರ್ಟಿ ಒಳಗೆ ಎಲ್ಲವೂ ಸರಿ ಇಲ್ಲ. ಬೇಸಿಕಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮಧ್ಯೆ ತೀವ್ರವಾದಂಥ ಭಿನ್ನಾಭಿಪ್ರಾಯ ಇದೆ. ಇದ್ರ ಜೊತೆಗೆ ಇವ್ರಿಗೆ ಯಾರು ಪ್ರವೋಕ್ ಮಾಡಿದ್ದಾರೆ ಗೊತ್ತಿಲ್ಲ, ಅಥವಾ ಇವ್ರನ್ನ ಯಾರನ್ನ ದೂರ ಇಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಅವರು ಆಗಾಗ ತಮ್ಮ ಸಿಟ್ಟನ್ನು ಹಾಕ್ತಾರೆ, ಹೊರಗೆ ಹಾಕ್ತಿರ್ತಾರೆ. Congress ಪಾರ್ಟಿ ಯಾವತ್ತಲೂ ಇಡೀ ದೇಶಾದ್ಯಂತ ನೋಡ್ರಿ ನೀವು, ಕಾಕಾ ಕಾಲೇಲ್ಕರ್ ಕಮಿಟಿಯಿಂದ ನೋಡಿ ಹಿಡಿದುಕೊಂಡು OBC ಆಯೋಗಕ್ಕೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡುವಂಥದ್ದನ್ನು ಹಿಡ್ಕೊಂಡು 27% ರಿಸರ್ವೇಷನ್ನು OBCಗಳಿಗೆ ಕೊಡೋದು ಹಿಡ್ಕೊಂಡು ಎಲ್ಲದಕ್ಕೂ ವಿರೋಧ ಮಾಡಿದಂಥವ್ರು Congress ಪಾರ್ಟಿಯವರು. ಸೊ Congress ಪಾರ್ಟಿಯ ಸಹಜ ಸ್ವಭಾವದಲ್ಲಿ ಒಂದೇ ಪರಿವಾರ, ಯಾರು ಅಧಿಕಾರದಲ್ಲಿರ್ತಾರೆ ಅವ್ರಿಗೆ ಎಲ್ಲವೂ ಅನ್ನುವಂಥದ್ದು ಒಂದು ನೀತಿ ಇದೆ. ಅದರ ಪ್ರಕಾರ ಅದಾಗಿದೆ. ಆದರೆ ಮುಂದಿನ ದಿವಸಗಳಲ್ಲಿ ಏನಾಗತ್ತೆ ನೋಡೋಣ. ಇಲ್ಲ, ಇನ್ನೂ ಬರೋರು ಇದ್ದಾರೆ. ಯಾವುದಂತ ಈಗ ಮೊದಲನೇ ಹಂತದ ಮುಗಿದ ನಂತರ ನಾವು ಈಗೇನೋ ಕರ್ನಾಟಕದ ಮೊದಲನೇ ಹಂತದ ಮುಗಿದ ನಂತರ ಜಾಸ್ತಿ ನಮ್ಮ ಕಡೆ ಬರ್ತಾರೆ. ಅದರಲ್ಲಿ ಅಟ್ಲೀಸ್ಟ್ ಮೊದಲನೇ ಹಂತದರೆ ಮುಗಿಬೇಕು. ಈಗ 19ನೇ ತಾರೀಕು ಮೊದಲನೇ ಹಂತದ ಮುಗೀತದೆ. ಅದಾದ ನಂತರ 26ನೇ ತಾರೀಕು ಎರಡನೇ ಹಂತ, ನಮ್ಮದು ಮೂರನೇ ಹಂತದಲ್ಲಿದೆ. ಮೂರನೇ ಹಂತದಲ್ಲಿ ಯಾರು ಬರಬೇಕು ಯಾರಿಲ್ಲ ಇನ್ನೂ ಪ್ಲ್ಯಾನಿಂಗ್ ಆಗ್ತಾ ಇದೆ. ಇದನ್ನು 2-3 ಡೇಸ್ ನಿಮಗೆಲ್ಲವೂ ಗಮನಕ್ಕೆ ನಾ ತರ್ತೇನೆ.
ಸರ್, ಪ್ರಧಾನಿ ಮೋದಿಯವರು ಪ್ರಧಾನಮಂತ್ರಿ ಅಲ್ಲ,
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳು
ದಿಂಗಾಲೇಶ್ವರ ಸ್ವಾಮಿಗಳ ಬಗ್ಗೆ ನಾ ಯಾವುದು ಉತ್ತರ ಕೊಡೋದಿಲ್ಲ. ನೀವು ಆ ಪ್ರಶ್ನೆ
ಅಲ್ಲ, ಮಹೇಶ್ ತೆಂಗಿನಕಾಯಿ ಅವರು ಮತ್ತು ಮುರುಗೇಶ್ ನಿರಾಣಿ ಅವರು ಮನವೊಲಿಸ್ತೀವಿ ಅಂತ ಅಂದಿದ್ದಾರೆ ಸರ್.
ಅಲ್ಲಲ್ಲ, ಅದಕ್ಕೆ ಅವ್ರೇನು ಹೇಳಿದ್ದಾರೆ ಅದು ಅವ್ರು ಮಾಡ್ತಾರೆ, ಅವ್ರು ಮಾಡಲಿ. ಆದರೆ ನಾನು ಅದಕ್ಕೆ ಸಂಬಂಧಿಸಿದಂತೆ ಯಾವುದೂ ಪ್ರಶ್ನೆಗೆ ಉತ್ತರ ಕೊಡಲ್ಲ. ನೀವು ಬೇರೆ ಪ್ರಶ್ನೆ ಕೇಳಿ.
ಅಲ್ಲ, ರಾಷ್ಟ್ರೀಯ ನಾಯಕರು ಸರ್, ರಾಷ್ಟ್ರೀಯ ನಾಯಕರ
Priyank kharge ಅವರು
ಅವ್ರ ಜೊತೆ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಮಾತಾಡಿದ್ದಾರೆ ಅಂತ ಹೇಳಿದ್ರು.
ಜೊತೆ ಮಾತಾಡ್ತಿದ್ದಾರೆ ಅಂತ ಹೇಳಿ ರಾಷ್ಟ್ರೀಯ ನಾಯಕರು ಮಾತಾಡ್ತಿದ್ದಾರೆ.
ನನಗೆ ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಉತ್ತರ ಹೇಳಲ್ಲ. I don't want to reply on that.
ಇಲ್ಲ ಸರ್,
ನೀವು ಬೇರೆ ಪ್ರಶ್ನೆ ಕೇಳಿ. ನೀವು
ಸರ್, Priyank Kharge ಅವರು ಹೇಳ್ತಾರ ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿಗಳು ಅವರು ಅಂತ.
ಅಭ್ಯರ್ಥಿ ನೀವೇ ಇದ್ದೀರಾ ಸರ್?
Priyank Kharge ಅವ್ರಿಗೆ ನಾನು ಭಾಳ ಸ್ಪಷ್ಟವಾಗಿ, ನಿಮ್ಮ Congress, ನಿಮ್ಮ ತಂದೆಯವರ ಅಧ್ಯಕ್ಷತೆಯೊಳಗೆ ನಿಮ್ಮ Congress ಇನ ಪರಿಸ್ಥಿತಿ ನೋಡ್ರಿ. ಮೊನ್ನೆ Congress ಇನ ಅಧ್ಯಕ್ಷರಾಗಿ ಹೆಂಗೆ ಅವಲತ್ಕೊಂಡಾರ ಅದೆಲ್ಲ ಬಂದಿದೆ. Congress ಇನ ಪರಿಸ್ಥಿತಿಯಲ್ಲಿ Congress ಪಕ್ಷದಲ್ಲಿ ಅವ್ರ ಪರಿಸ್ಥಿತಿ ಏನಿದೆ ಅಂತ ಹೇಳ್ಕೊಂಡಿದ್ದಾರೆ. ನಿಮ್ಮ ತಂದೆಯವ್ರದ ಸ್ಥಿತಿ ಹಿಂಗದ, ನೀವು ಬೇರೆ ಪಾರ್ಟಿ ಬಗ್ಗೆ ಏನು ಮಾತಾಡ್ತೀರಿ? ಮತ್ತು ನಿಮ್ಮ ಜಾಗವನ್ನು ದೇಶದಲ್ಲಿ ಜನ ನಿಮಗೆ ತೋರಿಸಿದ್ದಾರೆ. ನೀವು ಈಗ ಇಡೀ ದೇಶದಲ್ಲಿ ನಿಮ್ಮ ಸ್ಥಿತಿ ಹೆಂಗಾಗಿದೆ ಅಂತಂದರೆ, ಇವತ್ತು ಆಲ್ಮೋಸ್ಟ್ ಫೈನಲ್ ಲೆಕ್ಕ ಬಂದು 230 ಸೀಟ್ ನಿಂತೀರಿ ನೀವು. ಸರ್ಕಾರ ರಚಿಸ್ಲಿಕ್ಕೆ 272 ಸೀಟ್ ಬೇಕು. ಹಿಂಗಾಗಿದೆ. ನೀವು ಪ್ರಧಾನಮಂತ್ರಿಗಳ ಬಗ್ಗೆ ಮಾತನಾಡಿದರೆ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರಚಾರ ಆಗ್ತದೆ ಅಂತನ್ನುವ ತೆವಲಿಗಾಗಿ ಮಾತನಾಡ್ತಾ ಇದ್ದಾರೆ ಅವರು ಅಷ್ಟೇ, ಬೇರೆ ಇನ್ನೇನಿಲ್ಲ. ಆ ಒಂದು ಚಟಕ್ಕಾಗಿ ಮಾತನಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳೇನು ಅಂತ ದೇಶದ ಜನ ಗುರುತಿಸ್ತಾರೆ. ಈ ದೇಶದೊಳಗೆ ಮೊದಲನೇ ಬಾರಿಗೆ ನಾನ್ Congress ಏತರ ಒಂದು ಪಾರ್ಟಿ ಪೂರ್ತಿ ಮೆಜಾರಿಟಿಲಿ ಅಧಿಕಾರಕ್ಕೆ ಬಂತು. ಅದು Bharatiya Janata Party Narendra Modi ಅವರ ನೇತೃತ್ವದಾಗ. ಒಂದು ಸರ್ತೆ ಬಂತು, ಎರಡನೇ ಸರ್ತೆ ಬರಲ್ಲ ಅಂತ ಅಂದ್ಕೊಂಡು ಭಾಳ ಕಾನ್ಫಿಡೆನ್ಸ್ನಿಂದ ಸೂಟ್ ಹೊಲಿಸ್ಕೊಂಡು ಕೂತಿದ್ರು Rahul Gandhi ಅವ್ರನ್ನ ಲಾಂಚ್ ಮಾಡ್ಬೇಕಂತ. ಆದರೆ ಎರಡನೇ ಸರ್ತೆ ಅದಕ್ಕಿಂತ ಹೆಚ್ಚಿನ ಮೆಜಾರಿಟಿಯಲ್ಲೇ ಬಂತು. ಈಗ ಮೂರನೇ ಸರ್ತೆ ಅದಕ್ಕಿಂತ ಹೆಚ್ಚಿನ ಮೆಜಾರಿಟಿಯಲ್ಲಿ ಬರ್ತೀವಿ ನಾವು. ಈಗ ಲಾಸ್ಟ್ ಟೈಮ್ 303 ಬಂದಿದ್ವಿ, ಈ ಸರ್ತೆ 370 ಮಿನಿಮಮ್ ಬರ್ತೀವಿ ನಾವು. ಎಷ್ಟು ಸರ್ತೆ Rahul Gandhi ಅವ್ರನ್ನ ಲಾಂಚ್ ಮಾಡ್ಲಿಕ್ಕೆ ಹೋಗ್ಯಾರ, ಅಷ್ಟು ಸರ್ತೆ ಫೇಲ್ ಆಗ್ಯದ. ಅದು ಹೊಸ ಬಟ್ಟೆ ಹಾಕಿ ಹಾಕಿ ಪ್ರತಿ ಸರ್ತೆ ಲಾಂಚ್ ಮಾಡ್ತಾರೆ, that launch ಪ್ರತಿ ಸರ್ತೆ ಫೇಲ್ ಆಗ್ತಾ ಇದೆ. ಪ್ರೊಡಕ್ಟ ಸರಿ ಇಲ್ದಾಗ ಎಷ್ಟು ಸರ್ತೆ ಲಾಂಚ್ ಮಾಡಿದರೆ ಏನಾಗೋದಿದೆ? When the product itself is defective.